ಇದು Dorper basically South African breed. South ಆಫ್ರಿಕಾನಲ್ಲಿ ಮೀಟಿಗೆ ತುಂಬ ಸ್ಕೇರ್ಸಿಟಿ ಇದ್ದಾಗ ಅವರು ಯಾವ್ದಾದ್ರು ಒಂದು ಮೀಟ್ ಪರ್ಪಸ್ಗೆ ಒಂದು ಬ್ರೀಡ್ ಮಾಡಬೇಕು ಅಂತ ಹೇಳಿ ಡಾರ್ಸೆಟ್ ಹಾನ್ ಮತ್ತು ಪರ್ಷಿಯನ್ ಬ್ಲ್ಯಾಕ್ ಶಿಪ್ ಈ ಎರಡು ಮಿಶ್ರ ತಳಿ ಮಾಡಿಬಿಟ್ಟು ಮಾಡಿದ ಒಂದು ಬ್ರೀಡ್ ಇತ್ತು. ಹುಟ್ಟಿದ ಮರಿನೇ ಆಲ್ಮೋಸ್ಟ್ ನಮಗೊಂದು ಐದರಿಂದ ಆರು ಕೆ ಜಿವರೆಗೂ ಬರುತ್ತೆ ಅಲ್ಲಿ ಸೌತ್ ಆಫ್ರಿಕಾನಲ್ಲಿ. ನಾವು ನಾವು ಬೆಳೆದಿದ್ದೀವಿ, ನಮ್ದು ಆಲ್ಮೋಸ್ಟ್ ಒಂದು ಮೂರರಿಂದ ನಾಲ್ಕು ಕೆ ಜಿ ಮೇಲೆ ಬರುತ್ತೆ. ಯಾಕಂದರೆ ನಾಟಿ ಕುರಿ ಇದರಲ್ಲಿ ಇದು ಮಾಡ್ತಾ ಇರೋದು. ಆ ಇದನ್ನ ಬ್ರೀಡ್ನ ಮಾಡಬೇಕು ಅಂತ ಹೇಳಿ ಆರರಿಂದ ಶುರು ಮಾಡಿದ್ದು ಇವಾಗ ಆಲ್ಮೋಸ್ಟ್ ಒಂದು ಎಪ್ಪತ್ತಾಗಿದೆ. ನೀವೇ ನೋಡ್ಬೋದು ಇಲ್ಲಿ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಬೇಕು ಅಂತಂದ್ರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಆಗುತ್ತೆ. ಲಕ್ಷಾಂತರ ರೂಪಾಯಿ ಹಾಕ್ಬಿಟ್ಟು ಮಾಡೋಕೆ ಹೋಗಬೇಡಿ. ಯಾರೇ ಮಾಡೋರಾದ್ರೂ ಸರಿ ಒಂದು ನಾಲ್ಕರಿಂದ ಐದರಿಂದ ಶುರು ಮಾಡಿ, ನಿಮಗೆ ಎಕ್ಸ್ಪೀರಿಯನ್ಸ್ ಆಗಬೇಕು. ನೀವು ಇಳಿಯೋವರೆಗೂ ನಿಮ್ಗೆ ಗೊತ್ತಾಗಲ್ಲ ಅದು ರಿಯಾಲಿಟಿ ಏನು ಅಂತ. ಜನ ಸಾವಿರ ಹೇಳ್ಬೋದು, ಲಕ್ಷ ಹೇಳ್ಬೋದು, ಅಯ್ಯೋ ಕೋಟಿ ಬರುತ್ತೆ ಅಂತ. ನೀವು ಬಂದಲ್ಲಿ ಕೆಲಸ ಮಾಡಿದಾಗ ಗೊತ್ತಾಗುತ್ತೆ ಎಷ್ಟು ಆ್ಯಕ್ಚುಯಲ್ ಇನ್ಕಮ್ ಬರುತ್ತೆ ಅಂತ. ನಾವು ಆ ಒಂದು ಪ್ರಯತ್ನದಲ್ಲೇ ನಾನು ನನ್ನ ಹತ್ರ ಇರೋ ಕುರಿಗಳನ್ನ ನಾನು ಎಷ್ಟು ಮಿನಿಮಮ್ ರೇಟ್ನಲ್ಲಿ ಕೊಡಬೇಕಾಗುತ್ತೆ, ನಾನು ನಾಟಿನಲ್ಲಿ ಕ್ರಾಸ್ ಮಾಡಿ ಅವ್ರಿಗೂ ಹೌದು ಮಾಡ್ಬೋದು, ಇದರಲ್ಲೂ ಸಕ್ಸಸ್ ಆಗುತ್ತೆ ಅನ್ನೋ ಒಂದು ಇದರಿಂದ ನಾನು ಎಫರ್ಟ್ ಹಾಕಿ ಮಾಡಿರೋದು. ಇದು ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ರಿಸರ್ಚಿಂದ ಮಾಡಿ ಬಂದಿರೋ ಅಂಥ ಔಟ್ಪುಟ್ ಇದು. ಇವಾಗ ನಾನು ಪ್ರೌಡಾಗಿ ಹೇಳ್ಬೋದು, ಹೌದು ಇದರಿಂದನೂ ರೈತರು ಬೆಳಿಬೋದು, ಬರೀ ಶೆಡ್ಡಲ್ಲೇ ಹಾಕ್ಬೇಕು ಅಂತಲ್ಲ, ಆಚೆ ಕಡೆನೂ ಬಿಟ್ಬಿಟ್ಟು ಮೈಸೂರು ಬರುತ್ತೆ ಅಂತ ಹೇಳ್ಬಿಟ್ಟು ಮಾಡೋಕ್ಕೊಂದು ಎಕ್ಸಾಂಪಲ್ ಕೊಡೋದಕ್ಕೆ ಅಂತ ಮಾಡಿದೆ. ಸೊ ಇದು ರಿಸಲ್ಟ್. ಸೌತ್ ಆಫ್ರಿಕಾ ಕೂಡ ಕಾಂಟ್ಯಾಕ್ಟ್ ಮಾಡಿದೆ, ಬ್ಲಡ್ ಲೈನ್ ಇದನ್ನ ಕೇಳಬೇಕು ಅಂತ ಹೇಳಿ. ನಾರಿ ಸುವರ್ಣ ಅಂತ ಇದೆ, ಆ ನಾರಿ ಸುವರ್ಣ ಮೂರು ಮರಿ ಹಾಕಿದೆ, ನಿಮ್ಗೆ ಇಲ್ಲೇ ಕಾಣಿಸುತ್ತೆ. ಇದು ಎರಡು, ಎರಡು ಮೇಲು ಒಂದು ಫಿಮೇಲು. ಐದಾರು ಜನ ರೈತರು ತೊಗೊಂಡೋಗಿದ್ದಾರೆ ಇಲ್ಲಿಂದ ನೆನೆ. ಸೊ ಅವರು ತುಂಬ ಖುಷಿ ಪಟ್ಟಿದ್ದಾರೆ ತೊಗೊಂಡೋಗ್ಬಿಟ್ಟು, ಸರ್ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ. ಯಾಕಂದರೆ ನಾವು ಹೇಳ್ಬೋದು, ನಾವು ಇಲ್ಲಿ ಕೊಟ್ಟಿಗೆನಲ್ಲಿ ಹೆಂಗಾರ ಸಾಕ್ಬೋದು, ರೈತರು ಅವ್ರು ತೋರ್ಸಕ್ಕನ್ಸ ನಾವು ತೋರ್ಸೋಕ್ಕಾಗಲ್ಲ. ಸೊ ಆ ಇದರಿಂದನೇ ಅವ್ರು ತೊಗೊಂಡೋಗ್ಲಿ ಹೇಗೆ ರೆಸ್ಪಾನ್ಸ್ ಕೊಡ್ತಾರೆ ಅಂತ ಕೊಟ್ಟು ನಿಜವಾಗ್ಲೂ ತುಂಬ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ಹಲೋ, ನಮಸ್ಕಾರ.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ರಾಜ್‌ಕುಮಾರ್ ಅಂತ. ನಾನು ಬೇಸಿಕ್ಲಿ ಬ್ಯಾಂಗ್ಳೂರಿಂದ ಇಲ್ಲಿ ಅಮೃತೂರ ಅಂತ ಹೋಬ್ಳಿ ಇದೆ ಬರ. ಸೊ ಇಲ್ಲಿ ಬಂದು ನಾವು ಫಾರ್ಮ್ ಸೆಟಪ್ ಮಾಡಿರೋದು. So two and half years ಮುಂಚೆ ಇದು ನಮ್ಮದು ಕಂಪ್ಲೀಟ್ ನಮ್ಮದು ತಂದೆದು ಪ್ರಾಪರ್ಟಿ ಇದು. ನಾವು ಅವ್ರು ತೊಗೊಂಡಾಗ ಕಂಪ್ಲೀಟ್ ಬ್ಯಾರನ್ ಲ್ಯಾಂಡ್ ಥರ ಇತ್ತು. ಸೊ ನಾವು ಬಂದಾಗ ಸ್ಟಾರ್ಟಿಂಗ್ ಏನು ಮಾಡೋದು ಮಾಡಬೇಕು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ವು. ಅವಾಗ ಒಂದು ಐಡಿಯಾ ಬಂತು, ಏನಾದ್ರು ಶುರು ಮಾಡೋಣ ಅಂತ. ನಾವು ನನ್ನ ಸ್ನೇಹಿತರೆಲ್ಲ ಇದ್ದಾರೆ, ಅವ್ರ ಜೊತೆ ಸೇರ್ಕೊಂಡು ನಾವು ಮಾತಾಡಿದಾಗ ಲೈಕ್ ಮೈಂಡೆಡ್ ಪೀಪಲ್ ಬೇಸಿಕ್ಲಿ ಹೇಳ್ಬೇಕಂದ್ರೆ ಅವರು ಕಾರ್ಪೊರೇಟ್ನಲ್ಲಿ ಕೆಲಸ ಮಾಡ್ಕೊಂಡಿರೋದು ನಾವೆಲ್ಲನೂ. ಸೊ ವೀಕೆಂಡಲ್ಲಿ ಏನಾದ್ರು ಬಂದ್ಬಿಟ್ಟು ಏನಾದ್ರು ಮಾಡ್ಬೋದಾ, ಇದು ನಮ್ಮ ಉದ್ದೇಶದಿಂದ ಶುರು ಮಾಡಿದ್ವು ಸ್ಟಾರ್ಟಿಂಗು. ಸೊ ಅವಾಗ ಯಾವಾಗ ಶುರು ಮಾಡಿದ್ವು, ಇದು ಬೇಸಿಕ್ಲಿ ಇದನ್ನೇ ಸೆಟಪ್ ಮಾಡಬೇಕು ಅಂತ ಇರಲಿಲ್ಲ, ಸಿಕ್ಕಾಪಟ್ಟೆ ಐಡಿಯಾ ಇತ್ತು ಹೇಳಬೇಕು ಅಂತ ಹೇಳಿದ್ರೆ. ಅದು ಮಾಡೋಣ ಇದು ಮಾಡೋಣ ಎಲ್ಲ ಕಡೆಯಿಂದ ಐಡಿಯಾ ಇದ್ದು ಫೈನಲ್ ಆಗಿ ಫೈನಲ್ ಬಂದಿದೆ ಅಂತಂದರೆ ಓಕೆ ಲ್ಯಾಂಡ್ ಇದೆ, ಎಕ್ಸಿಸ್ಟಿಂಗ್ ರಿಸೋರ್ಸಸ್ ಯೂಸ್ ಮಾಡಿಬಿಟ್ಟು ಎಷ್ಟು ಮಿನಿಮಲ್ ಇನ್ವೆಸ್ಟ್ಮೆಂಟಿಂದ ಏನು ಶುರು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಈ ಕುರಿ ಫಾರ್ಮನ್ನು ಸೆಟಪ್ ಮಾಡೋಣ ಅಂತ ಐಡಿಯಾ ಬಂದಿದ್ದು. ನಾವು ಶುರು ಮಾಡಿದಾಗ ನಮ್ಮ budget just like any other corporate ಹುಡುಗರು ಇರ್ತಾರಲ್ಲ, ಏನು ಮಾಡೋಕ್ಕಾಗುತ್ತೆ, ನಾವು ಸೇವಿಂಗ್ಸ್ ಏನೋ ಒಂದು ಸ್ವಲ್ಪ ಉಳಿಸ್ಕೊಂಡು ಏನೋ ಮಾಡ್ಕೋಬೋದು, ಆ ಥರದ್ರಿಂದ ಚಿಕ್ಕ ಇನ್ವೆಸ್ಟ್ಮೆಂಟಿಂದ ಶುರು ಮಾಡೋಣ ಅಂತ ಐಡಿಯಾ ಇತ್ತು. ನಾವು ಶುರು ಮಾಡಿದಾಗ ಆರು ಕುರಿಯಿಂದ ಶುರು ಮಾಡಿದ್ವು. ಅದಕ್ಕೂ ಮುಂಚೆ one one and half year research ಮಾಡಿದ್ದೀವಿ, ಯಾವ ಕುರಿ ತೊಗೊಂಬಂದರೆ ಬೆಟರು. ಯಾಕಂತ ಹೇಳಿದ್ರೆ ನಾವು ಜನ ಎಲ್ಲ ಎಲ್ಲಿ ಯಾಮಾರ್ತೀವಿ ಅಂತ ಹೇಳಿದ್ರೆ ಕುರಿಗಳು ಸರ್, ಕುರಿಗಳು ನಾವು ನಿಸಾರ್ ಅಹಮದ್ ಹೇಳ್ದಂಗೆ ಒಂದೇನೋ ನಡೀತಾ ಇದೆ ಅಂದ್ರೆ ಎಲ್ಲರೂ ಅದೇ ಕಡೆ ಓಡ್ಬಿಡೋದು. ಇವಾಗ ಟೊಮೊಟೊ ಬೆಳೀತಾ ಇದ್ರೆ ಎಲ್ಲರೂ ಟೊಮೊಟೊಗೆ ಹೋಗ್ತಾರೆ, ಇಲ್ಲ ಈರುಳ್ಳಿ ಬೆಳೀತಾರೆ ಎಲ್ಲ ಈರುಳ್ಳಿಗೆ ಹೋಗ್ತಾರೆ. ಸೊ ಇವಾಗ ಕುರಿದು ನಾವು ತುಂಬ ನೋಡ್ತಿದ್ದೆ, ಎಲ್ಲರೂ ಏನಂತ ಹೇಳ್ತಾರೆ ಅಂದರೆ ಬಕ್ರೀದ್ ಬರುತ್ತೆ, ಇಲ್ಲ ರಂಜಾನ್ ಬರುತ್ತೆ, ಈ ಎಲ್ಗ ತೊಗೊಂಬನ್ನಿ ಮೂರು ತಿಂಗಳು ಸಾಕಿ ಆರು ತಿಂಗಳು ಸಾಕಿ ತೊಗೊಂಬಂದ್ಬಿಡಿ ಲಕ್ಷಾಂತರ ರೂಪಾಯಿ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಸರ್ ಅದೆಲ್ಲ ದಯವಿಟ್ಟು ನಂಬೇಡಿ, ಸುಮ್ಮನೆ ಯಾವುದು ಬರಲ್ಲ, ನೀವು ಇಳಿಬೇಕು ಮಾಡಬೇಕು. ಸೊ ಅದು ಒಂದು ನಾನು ಹಬ್ಬ ಇದನ್ನ ತಿಳ್ಕೊಂಡೆ. ಏನಕ್ಕಂತ ಹೇಳಿದ್ರೆ ಫಾರ್ಮ್ ಆಲ್ರೆಡಿ ಸೆಟಪ್ ಮಾಡಿರೋರು ಎಷ್ಟೊಂದು ಜನ ಅಂತ ತಿಳ್ಕೊಂಡ್ವು ಯಾವ ಥರ ಮಾಡಿದಾರೆ ಅವ್ರೇನು ಅಂತ. ಸೊ ಎಲ್ಲರೂ ಹೇಳ್ತಾರೆ ಲಕ್ಷ ಲಕ್ಷ ಬಂದಿರ್ಬೋದು, ಬಟ್ ಆ ಲಕ್ಷ ಲಕ್ಷ ಬರೋದಕ್ಕೂ ಹಿಂದೆ ಎಷ್ಟು ಎಫರ್ಟ್ ಹಾಕಿರ್ತಾರೆ ಅದನ್ನ ಯಾರು ಬಾಯ್ ಬಿಡಲ್ಲ. ಸೊ ನಾವು ಅದಕ್ಕೋಸ್ಕರ ರಿಸರ್ಚ್ ಮಾಡಿದಾಗ ನಮ್ಗೇನು ತಿಳಿತು ಅಂದರೆ ಎಷ್ಟೊಂದು ಕಡೆ ಹೋಗಿದ ಕಡೆಗೆ ಈ ಎಲ್ಗ ಆಗಲಿ ಅಥವಾ ಬೇರೆ ಬೇರೆ ಕುರಿಗಳ್ದಾಗಲಿ ಅವ್ರು ಮಾಡಬೇಕಾದ್ರೆ ಎಷ್ಟು ಎಫರ್ಟ್ ಹಾಕಿದ್ದಾರೆ, ಯಾವ್ಯಾವ ಥರ ಪ್ರಾಬ್ಲಮ್ಗಳು ಬರುತ್ತೆ. ಆ ಇದರಿಂದ ನಾವು ಇದು ಡಾರ್ಪರ್ ಒಂದು ನೋಡಿದ್ವು. ಇದು ಡಾರ್ಪರ್ ಬೇಸಿಕ್ಲಿ ಒಂದು ಸೌತ್ ಆಫ್ರಿಕನ್ ಬ್ರೀಡ್. ಸೌತ್ ಆಫ್ರಿಕಾನಲ್ಲಿ ಮೀಟಿಗೆ ತುಂಬ ಸ್ಕೇರ್ಸಿಟಿ ಇದ್ದಾಗ ಅವರು ಯಾವ್ದಾದ್ರು ಒಂದು ಮೀಟ್ ಪರ್ಪಸ್ಗೆ ಒಂದು ಬ್ರೀಡ್ ಮಾಡಬೇಕು ಅಂತ ಹೇಳಿ ಡಾರ್ಸೆಟ್ ಹಾನ್ ಮತ್ತು ಪರ್ಷಿಯನ್ ಬ್ಲ್ಯಾಕ್ ಶಿಪ್ ಈ ಎರಡು ಮಿಶ್ರ ತಳಿ ಮಾಡಿಬಿಟ್ಟು ಮಾಡಿದ ಒಂದು ಬ್ರೀಡ್ ಇತ್ತು. ಅದು ಏನು ಸ್ಪೆಷ ಸ್ಪೆಷಾಲಿಟಿ ಅಂದರೆ ನೋಡಿ ಅಲ್ಲೇ ಇದೆ ನಿಮ್ಗೆ ಕಾಣುತ್ತೆ, ನಾನು ಆಮೇಲೆ ನೆಕ್ಸ್ಟ್ ಹೇಳ್ತೀನಿ. ಎಷ್ಟೇ ಇದಾದ್ರೂ ಕ್ವಿಕ್ಲಿ ಜನ್ರೇಟ್ ಆಗೋವಂಥದ್ದು. ಸೊ ಹುಟ್ಟಿದ ಮರಿನೇ ಆಲ್ಮೋಸ್ಟ್ ನಮಗೊಂದು ಐದರಿಂದ ಆರು ಕೆ ಜಿವರೆಗೂ ಬರುತ್ತೆ ಅಲ್ಲಿ ಸೌತ್ ಆಫ್ರಿಕಾನಲ್ಲಿ. ನಾವು ನಾವು ಬೆಳೆದಿದ್ದೀವಿ, ನಮ್ದು ಆಲ್ಮೋಸ್ಟ್ ಒಂದು ಮೂರರಿಂದ ನಾಲ್ಕು ಕೆ ಜಿ ಮೇಲೆ ಬರುತ್ತೆ. ಯಾಕಂದರೆ ನಾಟಿ ಕುರಿ ಇದರಲ್ಲಿ ಇದು ಮಾಡ್ತಾ ಇರೋದು. ಆ ಇದನ್ನ ಬ್ರೀಡ್ನ ಮಾಡಬೇಕು ಅಂತ ಹೇಳಿ ಫಸ್ಟು ಮೂರು ಕುರಿ ತೊಗೊಂಬಂದೆ ನಾನು, ಮೂರು ಎಫ್ ಒನ್ ಮರಿಗಳನ್ನ ತೊಗೊಂಬಂದಿದ್ದು. ಆ ಇದರಿಂದ ಫಸ್ಟು ರಿಸರ್ಚ್ ಮಾಡೋಣ, ಫಸ್ಟು ನಮ್ಗೆ ಯಾವ ಥರ ಆಗುತ್ತೆ ಆಮೇಲೆ ಇನ್ಕ್ರೀಸ್ ಮಾಡೋಣ ಅಂತ ಆರರಿಂದ ಶುರು ಮಾಡಿದ್ದು. ಇವಾಗ ಆಲ್ಮೋಸ್ಟ್ ಒಂದು ಎಪ್ಪತ್ತಾಗಿದೆ, ನೀವೇ ನೋಡ್ಬೋದು ಇಲ್ಲಿ. ಸೊ ಏನಂತ ಹೇಳಿದ್ರೆ ಮೊದಲು ಸ್ಕ್ರ್ಯಾಚಿಂದ ಶುರು ಮಾಡಿಕೊಂಡು ಆಮೇಲಿಂದ ಹೋಗೋದ್ರಲ್ಲಿ ಅರ್ಥ ಇದೆ. ಒಂದೇ ಸಲ ನಾನು ಹೋಗ್ಬಿಟ್ಟು ಮಾಡ್ತೀನಿ ಅಂತ ಹೇಳಿದ್ರೆ ದಯವಿಟ್ಟು ಎಲ್ಲರಿಗೂ ಹೇಳಿದ್ದೇನೆ, ನಾನು ಒಂದು ಒಂದೂವರೆ ವರ್ಷ ಎಫರ್ಟ್ ಹಾಕಿ ಆಮೇಲಿಂದ ಇದು ಇಲ್ಲಿವರೆಗೂ ತೊಗೊಂಬಂದಿದ್ದೇನೆ. ಒಂದು ಏನಂದರೆ ನಾನು ಬೇಸಿಕ್ ಮಾಡಿರೋದು ಎಲ್ಲಾನು ನಾನು ಡಾರ್ಪರ್ ತೊಗೊಂಬಂದಿಲ್ಲ. ರೈತರಿಗೆ ಏನಂದರೆ ಸರ್ ನೀವು ಹೋಗ್ಬಿಟ್ಟು ನಾನು ಡಾರ್ಪರ್ ತೊಗೊಳ್ಳಿ ಡಾರ್ಪರ್ ತೊಗೊಳ್ಳಿ ಅಂದರೆ ಅವ್ರು ಮೊದಲು ಹಿಂದೆ ಹೊಡಿತಾರೆ. ಯಾಕಂತ ಹೇಳಿದ್ರೆ ಡಾರ್ಪರು ಒಂದು ಎಕ್ಸ್ಪೆನ್ಸಿವ್, ನೀವೆಲ್ಲೇ ಹೋಗಿ ಚೆಕ್ ಮಾಡಿದ್ರು ಹೇಳ್ಬೋದು, ಸಾವಿರ ಜನ ಹೇಳ್ಬೋದು ಬನ್ನಿ ನಾವು ಹಂಗೆ ಕೊಡ್ತೀವಿ ಹಿಂಗೆ ಕೊಡ್ತೀವಿ ಅಂತ ಹೇಳಿ. ಬಟ್ ಹೋಗಿ ಸಾಕ್ಬೇಕಂತ ಹೇಳಿದ್ರೆ ನಾಟಿ ಕುರಿನಲ್ಲಿ ಅವ್ರು ಇಟ್ಕೊಂಡು ನನಗೆ ಮಿಶ್ರತಳಿ ಮಾಡ್ಕೊಂಡ್ರೆ ಬರುತ್ತಾ ಅಂತ. ಸೊ ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ನಾನು ಪ್ರಾಕ್ಟಿಕಲ್ ಆಗಿ ನಾಟಿ ಕುರಿಗಳ ಜೊತೆಲಿ ಕ್ರಾಸ್ ಮಾಡಿ ಬಂದಿರೋ ಮರಿಗಳೆಲ್ಲ ಇಟ್ಟಿರೋದು. ಸೊ ನೀವೆಲ್ಲ ನೋಡ್ಬೋದು ಈ ಬೇಸಿಸ್ ಮೇಲೆ ಏನಂತ ರಿಸರ್ಚ್ಗಳು ಇದೆಲ್ಲ ಇದೆಯಲ್ಲ, ಇದೆಲ್ಲ ನಮಗೆ ನಾರಿ ಸುವರ್ಣ ಮತ್ತು ಬಂಡೂರು ಕ್ರಾಸು, ನಾಟಿ ಎಳಗ ಈ ಇದ್ರಲ್ಲಿ ಬಂದಿರೋ ಮರಿಗಳು. ಸೊ ಎಲ್ಲಾನು ಇದಾಗಿದೆ. ಆ್ಯಂಡ್ ಮೋರ್ ಓವರ್ ನಾನು ಬರೀ ಸ್ಟಾಲ್ ಫೀಡಿಂಗ್ ಮಾಡಲ್ಲ. ಇದು ನಮ್ಮದು ಇವಾಗ ಮಧ್ಯಾಹ್ನ ಬಿಸಿಲಾಗಿದೆ ಅಂತ ಒಳಗಡೆ ಬಿಟ್ಟಿರೋದು. ಜನರಲಿ ಎರಡು ಟೈಮ್ ಆಚೆ ಬಿಡ್ತೀವಿ. ನಮ್ಮದು ಫಿಫ್ಟೀನ್ ಏಕರ್ಸ್ ಪ್ಲಾಟ್ ಇದೆ ಇಲ್ಲಿ. ಸೊ ಕಂಪ್ಲೀಟ್ ಫೆನ್ಸ್ ಮಾಡಿದ್ದೀವಿ, ಬೇರೆ ಯಾರಿಗೂ ಬರೋದಕ್ಕೆ ಬಿಡಲ್ಲ. ಸೊ ನಮ್ಮ ಇದರಿಂದ ಇರೋದ್ರಿಂದ ಒಂದೇನಂತ ಹೇಳಿದ್ರೆ ಕುರಿನಲ್ಲಿ ಒಂದು ನೋಡ್ಕೋಬೇಕಾದ್ರೆ ಕಾಯಿಲೆ ಅನ್ನೋದು ಕಾಮನ್ ಆಗಿ ಬಂದ್ಬಿಡುತ್ತೆ. ಇವಾಗ ಬೇರೆ ಕುರಿಗಳ ಜೊತೆ ಬಿಡ್ತೀರಾ, ಯಾವ್ದ್ರಿಂದ ಏನು ಬರುತ್ತೆ ಗೊತ್ತಾಗಲ್ಲ. ಸೊ ಫಸ್ಟ್ ನಾನು ಟ್ಯಾಕಲ್ ಮಾಡಿದಂದರೆ ಫೆನ್ಸ್ ಹಾಕಿ ನಮ್ಮಿದ್ರಲ್ಲೇ ಗೇಸಿಂಗ್ ಬಿಡ್ತೀನಿ. ಸೊ ಇದರಲ್ಲೇ ಗೇಸಿಂಗ್ ಮಾಡ್ಕೊಂಬಂದ್ಮೇಲೆ ಒನ್ ಟೈಮ್ ನೇಪಿಯರ್ ಕೊಡ್ತೀವಿ, ಆಮೇಲೆ ತಿಂಡಿ ಎಲ್ಲ ಅದನ್ನು ಜೊತೆಲಿ ಕೊಡ್ತೀವಿ. ಸೊ ಆ ಬೇಸಿಸ್ ಮೇಲೆ ನಾನು ರಿಸರ್ಚ್ ಮಾಡಿ ಯಾವ ಥರ ಇದಾಯಿತು, ಅಡ್ವಾನ್ಸ್ ಆಗ್ತಾ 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 ಆರರಿಂದ ಶುರು ಆಗಿದ್ದು ಆರು ಪಕ್ಕ ಇವಾಗ ಒಂದು ಸೊನ್ನೆ ಬಂದ್ಬಿಟ್ಟು ಅರವತ್ತರ ಮೇಲೆ ಇನ್ಕ್ರೀಸ್ ಆಗಿದೆ ಸರ್.
ಸೊ ಫಸ್ಟ್ ಸ್ಟಾರ್ಟಿಂಗಲ್ಲಿ ಯಾವ ಬ್ರೀಡ್ ಕುರಿಗಳನ್ನ ತೊಗೊಂಬಂದ್ರಿ ನೀವು?
ಹಾಂ ಸರ್, ನಾನು ಅವಾಗಲೇ ಹೇಳ್ದಂಗೆ ಎಫ್ ಒನ್ನಿಂದ ಎಫ್ ಒನ್ ಎಫ್ ಟುದು ಮೂರು ತೊಗೊಂಬಂದ್ವು. ಸೊ ಒಂದು ಹೆಣ್ಣು, ಎರಡು ಗಂಡು ತೊಗೊಂಬಂದೆ. ಆಮೇಲೆ ಇದು ಮರಿ, ಚಿಕ್ಕ ಮರಿ, ಮೂರು ತಿಂಗಳು ಮರಿಗಳಿತ್ತು, ಅದ್ರ ಜೊತೆನಲ್ಲಿ ತಾಯಿಗಳು ಕರ್ಕೊಂಬಂದೆ. ಸೊ ಏನಂತ ಹೇಳಿದ್ರೆ ಅದು ಇನ್ನು ಹಾಲು ಕುರಿಯೋ ಮರಿ ಕೊಡಿತು. ಅದನ್ನು ಜನರಲಿ ಕುರಿ ಒಂದು ಮೂರರಿಂದ ಐದು ತಿಂಗಳವರೆಗೂ ಮರಿ ಹಾಲು ಕುಡಿಯುತ್ತೆ. ಸೊ ತಾಯಿನೂ ತೊಗೊಂಬಂದೆ, ಅದು ಎರಡು ತಾಯಿನೂ ಸೇರಿಸಿ ನನ್ನ ಹತ್ರ ಓವರ್ ಆಲ್ ಆರು ಕುರಿ ತೊಗೊಂಬಂದಿದೆ. ಸೊ ಒಂದು ಡೆಕನಿ ಇತ್ತು, ಒಂದು ಎಲ್ಗ ಇತ್ತು, ಸೊ ಮೂರು ಡಾರ್ಪರ್ ಇತ್ತು. ನಾನು ಆ ಬೇಸಿಸ್ ಮೇಲೆ ಶುರು ಮಾಡಿದ್ದು. ನೆಕ್ಸ್ಟು ನಮ್ಮ ಫ್ರೆಂಡ್ ಅವ್ರ ಹತ್ರ ತೊಗೊಂಬಂದಾಗ ಅದು ತಾಯಿ ಆಲ್ರೆಡಿ ಕ್ರಾಸ್ ಆಗಿತ್ತು. ಸೊ ಅದು ವೈಟ್ ಡಾರ್ಪರಿಂದ ಕ್ರಾಸ್ ಆಗಿತ್ತು ಎರಡು ಮೂರು ಕುರಿಗಳು. ಸೊ ಅದೊಂದು ಅಡ್ವಾಂಟೇಜ್ ಇತ್ತು ನಂಗೆ, ಆಲ್ರೆಡಿ ಅದು ಕ್ಯಾರಿಂಗಲ್ಲಿತ್ತು. ಸೊ ಅದು ಇನ್ನೊಂದು ಫೈವ್ ಮಂತ್ಸ್ ಅಷ್ಟೊತ್ತಿಗೆ ಆಗ್ತಾ ಇರ್ಬೇಕಾದ್ರೆ ಅದು ಮರಿ ಆಗ್ತು. ಸೊ ನನಗೆ ಇದು ಆರು ಇದ್ದಿದ್ದು ಒಂಬತ್ತು ಆಗ್ತು ಆ ಮೂರೂ. ಲಕಿಲಿ ಎಲ್ಲ ಮೂರೂ ಸಕ್ಸಸ್ ಆಗಿತ್ತು, ಇದಾಯಿತು. ಅದರಲ್ಲಿ ಒಂದು ನನಗೇನು ಅಡ್ವಾಂಟೇಜ್ ಆಯಿತು ಅಂದರೆ ತೊಗೊಂಬಂದಾಗ, ಸೊ ಇಲ್ಲೇ ನ್ಯಾಚುರಲ್ ಆಗಿ ಗೇಜಿಂಗ್ ಬಿಡ್ತದಲ್ಲ, ಒಂದು ಸೈಲೇಜ್ ಒನ್ ಟೈಮ್ ಹಾಕ್ಬೋದಿತ್ತು, ಇಲ್ಲ ಅಂತಂದ್ರೆ ನಾವು ಇದರಲ್ಲೇ ಜೋಳ ಬೆಳ್ಕೊಂಡಿದ್ವು ಅದನ್ನ ಹಾಕ್ತಿದ್ವು, ಇಲ್ಲ ನಾನು ನೇಪಿಯರ್ ಹಾಕ್ತಿದ್ದೆ. ಆ ಇದ್ರಲ್ಲಿ ನಮ್ಗೊಂದು ಸ್ವಲ್ಪ ಕಾನ್ಫಿಡೆನ್ಸ್ ಬಂದಮೇಲೆ ನೆಕ್ಸ್ಟ್ ಸ್ಲೋ ಆಗಿ ನಮ್ಮ ಲೋಕಲ್ ತಳಿ ಬನ್ನೂರ್ ಅಂತಾರೆ, ಇಲ್ಲ ಬಂಡೂರ್ ಅಂತ ಹೇಳ್ತಾರೆ, ನಮ್ಮ ಮಳವಳ್ಳಿ ಈ ಕಡೆ ಎಲ್ಲ ಹೋದ್ರೆ ನಿಮ್ಗೆ ಸಿಗುತ್ತೆ. ಆ ತಳಿದು ಒಂದು ನಾಲ್ಕೈದು ಕುರಿಗಳನ್ನ ತೊಗೊಂಬಂದೆ. ಸೊ ಅದನ್ನ ತೊಗೊಂಬಂದ್ಬಿಟ್ಟು ನಮ್ಮದು ಈ ಟಗರಿನಲ್ಲಿ ಕ್ರಾಸ್ ಮಾಡಿದ್ರೆ ಯಾವ ಥರ ಇರುತ್ತೆ, ಒಂದು ನಾನು ಕಲ್ತ್ಕೊಂಡಿದ್ದೇನಂತ ಹೇಳಿದ್ರೆ ಸರ್, ಒಂದು ಬನ್ನೂರ್ ಬರೋ ಇದನ್ನ ಸ್ಟಾರ್ಟಿಂಗ್ ಮೊದಲನೇ ಕ್ರಾಸ್ ಟೈಮ್ನಲ್ಲಿ ಡಾರ್ಪರ್ಗೆ ಬಿಡಬಾರ್ದು. ರೀಸನ್ ಏನಂತ ಹೇಳಿದ್ರೆ ಡಾರ್ಪರ್ನಲ್ಲಿ ಮೊದಲನೇ ಸರಿ ಮರಿ ಹಾಕ್ಬೇಕಾದ್ರೆ ಮರಿ ದೊಡ್ಡದಾಗಿ ಬರುತ್ತೆ, ನಾಲ್ಕರಿಂದ ಐದು ಕೆ ಜಿ. ಸೊ ಅದು ಗರ್ಭಕೋಶ ಕೆಪಾಸಿಟಿ ಇರೋದು ಅದು ದೊಡ್ಡ ಮರಿಗಳಿಗೆ ಆಗಲ್ಲ. ಸೊ ಮೊದಲನೇ ಸೂಲು ಇಲ್ಲ ಎರಡನೇ ಸೂಲು ಆಗಿರೋ ಅಂಥ ಕುರಿಗಳಿಗೆ ಡಾರ್ಪರ್ ಹತ್ರ ಕ್ರಾಸ್ ಮಾಡಿ ಅನ್ನೋದು ಒಂದೇ ಒಂದು ನಾನು ಎಲ್ರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಮೊದಲನೇ ಸೂಲು ಇವಾಗ ನಮ್ಮ ಮನುಷ್ಯರಿಗೆ ಆಗಲಿ ಹೇಳ್ತಾರೆ, ಸೊ ಆ ಕೆಪಾಸಿಟಿ ಆಗಲ್ಲ ಅಂದರೆ ಪ್ರಾಣಿಗಳು ಏನು ಡಿಫ್ರೆಂಟ್ ಅಲ್ಲ. ಆ ಬಂಡೂರಲ್ಲಿ ನನಗೇನಾಯ್ತು ಅಂದರೆ ಒಂದು ಕುರಿ ಹಂಗೆ ಸತ್ತೋಗ್ಬಿಡ್ತು. ಅವಾಗ ನನಗೆ ಎಕ್ಸ್ಪೀರಿಯನ್ಸ್ ಇದೆ, ಯಾಕಂದರೆ ಒಂದು ಮಾತ್ರ ಹೊಸದಿತ್ತು, ಇನ್ನು ಮಿಕ್ಕಿದಲ್ಲ ಆಲ್ರೆಡಿ ಮೂರು ಮೂರು ಮರಿ ಹಾಕಿತ್ತು, ಮರಿಗಳು ಬಂತು ಚೆನ್ನಾಗೆ. ಸೊ ಅವಾಗ ಯಾವಾಗ ಕಾನ್ಫಿಡೆನ್ಸ್ ಬಂತು, ನೆಕ್ಸ್ಟ್ ನಾನು ನಮ್ಮ ಲೋಕಲ್ ನಾಟಿ ತಳಿ ಎಲ್ಲ ಸಿಗುತ್ತಲ್ಲ ಇಲ್ಲಿ, ಆ ನಾಟಿ ಕುರಿಗಳನ್ನ ತೊಗೊಂಬರಕ್ಕೆ ಶುರು ಮಾಡಿದೆ. ಆಮೇಲಿಂದ ನಾರಿ ಸುವರ್ಣ. ಸೊ ನಂದು ಒಂದೇನಂತ ಹೇಳಿದ್ರೆ ಮುಂಚೆ ಒಂದು ನಾಲ್ಕೈದು ಟಗರುಗಳಿತ್ತು ಬೇರೆ ಬೇರೆದೆಲ್ಲ. ಸೊ ಅದೇನಾಯಿತು ಅಂದರೆ ಈ ಗುದ್ದಾಡೋಕೆ ಶುರು ಮಾಡುತ್ತೆ. ಒಂದು ಟಗರು ಇದ್ದು ಐವತ್ತು ಕುರಿ ಇದ್ರೂ ಪರವಾಗಿಲ್ಲ, ಇವಾಗ ಜನರಲಿ ಹೇಳ್ತಾರೆ ಒಂದು ಡಾರ್ಪರ್ ಕುರಿ ಇತ್ತು ಅಂತಂದ್ರೆ ಐವತ್ತು ಕುರಿನ ಮೇಂಟೈನ್ ಮಾಡ್ಬೋದು ಅದು. ಸೊ ಒಂದಿದ್ರೆ ಸಾಕು. ಸೊ ನೀವು ನಾಲ್ಕೈದು ಯಾವಾಗ ಇಟ್ಕೋತೀರಾ ಆವಾಗ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗುತ್ತೆ, ಕುತ್ ಗುದ್ದಾಡುತ್ತೆ ಅಂತ. ಸೊ ಇಲ್ಲೊಂದು ಸ್ವಲ್ಪ ಕೆಲಸ ನಡೀತಾ ಇದೆ ಹಿಂದೆ, ದಯವಿಟ್ಟು ಬೇರೆ ಮಾಡ್ಕೊಬೇಡಿ, ವೆಲ್ಡಿಂಗ್ ಇದು ಮಾಡಿಸ್ತಾ ಇದ್ದೀವಿ ಒಂದು ಸ್ವಲ್ಪ ಎಕ್ಸ್ಟೆನ್ಷನ್ ಥರ. ಸೊ ಬ್ಯಾಕ್ಗ್ರೌಂಡ್ ಒಂದು ಸ್ವಲ್ಪ ಸೌಂಡ್ ಬರ್ಬೋದು, ಪ್ಲೀಸ್ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಏನಾಯಿತು, ಹಿಂಗೆ ಒಂದೊಂದಾಗೆ ಒಂದೊಂದಾಗೆ ತರಕ್ಕೆ ಶುರು ಶುರು ಮಾಡಿದ್ಮೇಲೆ ನನಗೆ ಇನ್ನೂ ಕಾನ್ಫಿಡೆನ್ಸ್ ಬರೋಕ್ಕಾಯ್ತು. ಇವಾಗ ಮರಿಗಳೆಲ್ಲ ನೋಡಿ ಎಷ್ಟೊಂದು ನಾನು ಆವಾಗಲೇ ಕೊಟ್ಟಿದ್ದೀನಿ, ಇಲ್ಲೇ ಕಾಣಿಸುತ್ತೆ ನಿಮಗೆಲ್ಲಾನು. ನಾರಿ ಸುವರ್ಣ ಅಂತ ಇದೆ, ಆ ನಾರಿ ಸುವರ್ಣ ಮೂರು ಮರಿ ಹಾಕಿದೆ, ನಿಮ್ಗೆ ಇಲ್ಲೇ ಕಾಣಿಸುತ್ತೆ. ಇದು ಎರಡು, ಎರಡು ಮೇಲು ಒಂದು ಫಿಮೇಲು.
ಸೊ ಇದೆಲ್ಲಾನು ಮರಿ ಹಾಕಿರೋದನ್ನೆಲ್ಲ ತಾಯಿ ಸಮೇತ ಇಲ್ಲಿ ಬಿಟ್ಟಿದ್ದೀವಿ.
ಓಕೆ
ಸೊ ಸೆಗ್ರಿಗೇಷನ್ ತುಂಬ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಏನು ಮಾಡ್ತಾರೆ ಗೊತ್ತಾ ನಮ್ಮವರು, ನಾನು ನೋಡಿರೋದು ನಮ್ಮ ಹಳ್ಳಿ ಕಡೆ ಎಲ್ಲ ಜನರು ಒಂದೊಂದೊಂದೊಂದು ಸಪ್ರೇಟ್ ಮಾಡ್ಕೊಳಕ್ ಹೋಗಲ್ಲ, ಎಲ್ಲ ಒಟ್ಟೊಟ್ಟಿಗೆ ಬಿಟ್ಬಿಡ್ತಾರೆ. ಈ ಮರಿಗಳನ್ನ ಅವ್ರು ಯಾವ ಥರ ನೋಡ್ಕೋತಾರೆ, ಇವಾಗ ಬೈಲಿರ್ಬೋದು, ನಾವಂದ್ರೆ ಅಟ್ಲೀಸ್ಟ್ ಶೆಡ್ ಮಾಡಿದ್ದೀವಿ, ಅವರು ಓಪನ್ ಇದು ಬಿಟ್ಬಿಡ್ತಾರೆ, ಬಿಸಿಲಾಗಲಿ ಮಳೆ ಆಗಲಿ ಏನೂ ಆಗಲ್ಲ, ಕೆರೆ ಮಾಡೋದಕ್ಕೂ ಆಗಲ್ಲ. ಸೊ ಆ ಬೇಸಿಸ್ ಮೇಲೆ ಎಷ್ಟು ನಿಯರೆಸ್ಟ್ ಆಗುತ್ತೆ ನ್ಯಾಚುರಲ್ ಆಗಿ ಸಾಕಬೇಕು ಅಂತ ಹೇಳ್ಬಿಟ್ಟು ನಾನು ಇದನ್ನು ಶುರು ಮಾಡಿದ್ದೀನಿ. ಇವಾಗ ಒಂದು ಶೆಡ್ ಮಾಡಿರ್ಬೋದು, ಬಟ್ ಬೆಳಿಗ್ಗೆ ಎಲ್ಲ ಬಿಡ್ತೀವಿ, ಸಾಯಂಕಾಲನೂ ಬಿಡ್ತೀವಿ, ಆಚೆ ಕಡೆಗೆ ವಾಪಸ್ ಬರುತ್ತೆ, ಇಲ್ಲಿ ರಾತ್ರಿ ಹೊತ್ತಿಗೆ ಸೇಫ್ ಆಗಿರಲಿ ಅಂತ ಇಲ್ಲಿ ಒಳಗಡೆ ಬಿಡ್ತಾರೆ ಅದು. ಸೊ ಈ ಇದ್ರಲ್ಲಿ ಒಂದೇನು ಹೇಳ್ಬೋದು ಅಂದರೆ, ರೈತರು ಕಾಮನ್ ಆಗಿರೋರು ತೊಗೊಂಡ್ರು ಇದೇನಂತ ಹೇಳಿದ್ರೆ ನಾಟಿಗೂ ಮಾಡಿದ್ರು ಬರುತ್ತೆ, ಹೊರಗಡೆ ಬಿಟ್ರು ಬರುತ್ತೆ. ಬಟ್ ಹೇಳ್ದಂಗೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಬೇಕು ಅಂತಂದ್ರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಆಗುತ್ತೆ. ಲಕ್ಷಾಂತರ ರೂಪಾಯಿ ಹಾಕ್ಬಿಟ್ಟು ಮಾಡೋಕೆ ಹೋಗಬೇಡಿ. ಯಾರೇ ಮಾಡೋರಾದ್ರೂ ಸರಿ ಒಂದು ನಾಲ್ಕರಿಂದ ಐದರಿಂದ ಶುರು ಮಾಡಿ, ನಿಮಗೆ ಎಕ್ಸ್ಪೀರಿಯನ್ಸ್ ಆಗಬೇಕು. ನೀವು ಇಳಿಯೋವರೆಗೂ ನಿಮ್ಗೆ ಗೊತ್ತಾಗಲ್ಲ ಅದು ರಿಯಾಲಿಟಿ ಏನು ಅಂತ. ಜನ ಸಾವಿರ ಹೇಳ್ಬೋದು, ಲಕ್ಷ ಹೇಳ್ಬೋದು, ಅಯ್ಯೋ ಕೋಟಿ ಬರುತ್ತೆ ಅಂತ. ನೀವು ಬಂದಲ್ಲಿ ಕೆಲಸ ಮಾಡಿದಾಗ ಗೊತ್ತಾಗುತ್ತೆ ಎಷ್ಟು ಆ್ಯಕ್ಚುಯಲ್ ಇನ್ಕಮ್ ಬರುತ್ತೆ ಅಂತ ನಾವು ಮಾಡಿದೆ.
ಓಕೆ ಪ್ರೆಸೆಂಟ್ಲಿ ಯಾವ್ಯಾವ ಜನ್ರೇಷನ್ಸು ಮರಿಗಳಿದ್ದಾವೆ ಸರ್?
ಸರ್ ನನ್ನ ಹತ್ರ ಇವಾಗ ಮರಿಗಳು ಏನಂತ ಹೇಳ್ತಾರೆ ಗೊತ್ತಾ ಸರ್, ನೀವು ಪ್ಯೂರ್ ಡಾರ್ಪರ್ ಟು ಡಾರ್ಪರ್ ಅಂತ ಮಾಡಿದ್ರೆ ನಿಮಗೆ F two, F three, F four ಹಿಂಗೆಲ್ಲ ಹೋಗುತ್ತೆ ಪ್ಯೂರಿಟಿ ಮೇಲೆ, ಬೇಸಿಸ್ ಮೇಲೆ. ಸೊ ನಾನು ನಾಟಿ ಕುರಿಗಳಿಂದ ಮಾಡಿಸ್ತಾ ಇರೋದ್ರಿಂದ ಸೊ ನನ್ನ ಮೇಲೆ ಎಷ್ಟೇ ಪ್ಯೂರ್ ಆಗಿದ್ರು ಬರೋ ಮರಿಗಳು ಎಫ್ ಒನ್ ಇಲ್ಲ ಎಫ್ ಟು ಬರುತ್ತೆ, ಅದು ಪ್ಯೂರಿಟಿ ಬೇಸಿಸ್ ಮೇಲೆ. ಇವಾಗ ಫಸ್ಟ್ ಟೈಮ್ ಮಾಡಿಸಿದಾಗ ಎಫ್ ಒನ್ ಬರುತ್ತೆ, ಸೆಕೆಂಡ್ ಟೈಮ್ ಮಾಡಿಸಿದಾಗ ಅದೇ ಇದರಲ್ಲಿ ಎಫ್ ಟು ಹಿಂಗೆ ಹಿಂಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ನಿಮ್ಗೆ ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಜನ್ರೇಷನ್ ಇಲ್ಲ ಸಿಕ್ಸ್ ಜನ್ರೇಷನ್ಸ್ ಮಾಡ್ಕೊಂಡ್ರೆ ಪ್ಯೂರಿಟಿ ಇನ್ಕ್ರೀಸ್ ಆಗ್ತಾ ಆಗ್ತಾ ಹೋಗುತ್ತೆ. ಸೊ ಏನಂತ ಹೇಳಿದ್ರೆ ನಿಮಗೆ ಎಫ್ ಫೋರ್ ಆ್ಯಂಡ್ ಅಬೌವ್ ಬಂದ್ಬಿಟ್ಟು ನಿಮಗೆ ಫುಲ್ ಬ್ಲಡ್ ಲೈನ್ ಅಂತ ಹೇಳ್ತಾರೆ. ಅದಕ್ಕೆ ಬಂದ್ಬಿಟ್ಟು ನಿಮ್ಗೆ ಎಲ್ಲೇ ಚೆಕ್ ಮಾಡ್ಕೊಳ್ಳಿ, ನಾಲ್ಕು ಲಕ್ಷ ಐದು ಲಕ್ಷ ಹಿಂಗೆಲ್ಲ ಹೇಳ್ತಾರೆ. ಒಂದು ಕುರಿ ಇಟ್ಕೊಂಬಿಡಿ ಸಾಕು, ಇದು ನೂರಕ್ಕೆ ಸಮ ಅಂತಾರೆ. ಬಟ್ ರೈತನ ಹತ್ರ ಐದು ಲಕ್ಷ ಇರೋ ಆಗಿದ್ರೆ ಅವ್ನು ಇದನ್ನ ಮಾಡ್ತಾ ಇರಲಿಲ್ಲ ಸರ್. ಜಮೀನಲ್ಲಿ ಹೋಗ್ಬಿಟ್ಟು ಅವರೇ ಏನು ಬೇಕಾಗುತ್ತೆ ಬೆಳೆ ಬೆಳ್ಕೋತಾರೆ, ಎಲ್ಲ ಮಾಡ್ಕೋತಾರೆ. ನಾವೇನು ಮಾಡಬೇಕು ಅಂತಾರೆ, ನಮ್ಮ ರೈತರಿಗೆ ಹೆಲ್ಪ್ ಮಾಡಬೇಕು ಅಂತಾರೆ ಎಷ್ಟು ಕನಿಷ್ಠ ಪಕ್ಷ ದುಡ್ಡಿನಲ್ಲಿ ಆಗುತ್ತೆ ಆ ಇದ್ರಲ್ಲಿ ಕೊಡಲಿ. ಆ ಒಂದು ಪ್ರಯತ್ನದಲ್ಲೇ ನಾನು ನನ್ನ ಹತ್ರ ಇರೋ ಕುರಿಗಳನ್ನ ನಾನು ಎಷ್ಟು ಮಿನಿಮಮ್ ರೇಟ್ನಲ್ಲಿ ಕೊಡಬೇಕಾಗುತ್ತೆ, ನನ್ನ ನಾಟಿನಲ್ಲಿ ಕ್ರಾಸ್ ಮಾಡಿ ಅವ್ರಿಗೂ ಹೌದು ಮಾಡ್ಬೋದು, ಇದರಲ್ಲೂ ಸಕ್ಸಸ್ ಆಗುತ್ತೆ ಅನ್ನೋ ಒಂದು ಇದರಿಂದ ನಾನು ಎಫರ್ಟ್ ಹಾಕಿ ಮಾಡಿರೋದು. ಇದು ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ರಿಸರ್ಚಿಂದ ಮಾಡಿ ಬಂದಿರೋ ಅಂಥ ಔಟ್ಪುಟ್ ಇದು. ಸೊ ಇವಾಗ ನಾನು ಪ್ರೌಡಾಗಿ ಹೇಳ್ಬೋದು, ಹೌದು ಇದರಿಂದನೂ ರೈತರು ಬೆಳಿಬೋದು, ಬರೀ ಶೆಡ್ಡಲ್ಲೇ ಹಾಕಿ ಬೆಳಿಬೇಕು ಅಂತಲ್ಲ, ಆಚೆ ಕಡೆನೂ ಬಿಟ್ಬಿಟ್ಟು ಮೈಸೂರು ಬರುತ್ತೆ ಅಂತ ಹೇಳ್ಬಿಟ್ಟು ಮಾಡೋಕ್ಕೊಂದು ಎಕ್ಸಾಂಪಲ್ ಕೊಡೋದಕ್ಕೆ ಅಂತ ಮಾಡಿದೆ. ಸೊ ಇದು ರಿಸಲ್ಟ್. ಸೊ ನನ್ನ ಹತ್ರ ಎಫ್ ಒನ್ ಎಫ್ ಟು ಮರಿಗಳಿದೆ, ಎಫ್ ತ್ರೀ ಎಫ್ ಫೋರ್ ದೊಡ್ಡ ಮೇಲೆಲ್ಲ ಇದೆ. ಸೊ ಎಫ್ ಫೋರು ಮತ್ತು ಪ್ಯೂರ್ ಬ್ಲಡ್ ಲೈನಿಂದ ಬಂದಿರೋ ಅಂಥ ಕ್ರಾಸ್ ಆಗಿ ಬರೋದಲ್ಲ F one F two. So ಇದನ್ನ ಎಫ್ ಟು ಮರಿ ಬಂದಿರೋದನ್ನ ಇಟ್ಕೊಂಡ್ರೆ ಎಲ್ಲರೂ ಹೇಳೋದೇನಂತ ಹೇಳಿದ್ರೆ ಹೆಣ್ಣು ಇಟ್ಕೊಳ್ಳಿ ಗಂಡನ್ ಕೊಟ್ಬಿಡಿ ಅಂತ ಹೇಳ್ತಾರೆ. ನಾನು ಅದೇ ಫಾಲೋ ಮಾಡ್ತಾ ಇದ್ದೆ. ಸೊ ನನ್ನ ಹತ್ರ ಇರೋದೆಲ್ಲ ನನ್ನ ಜನ್ರೇಷನಲ್ಲಿ ಆಗಿ ಬಂದಿರೋದು ಎಫ್ ಒನ್ ಎಫ್ ಟು ಫೀಮೇಲ್ಗಳೆಲ್ಲ ಇದೆ. ಸೊ ಇವಾಗ ನಂದು ಆಲ್ರೆಡಿ ಆ ಮೇಲ್ ಹತ್ರ ಮಾಡಿಸಿದ್ದೀನಲ್ಲ, ಸೊ ಇನ್ಲೈನ್ ಬ್ರೀಡಿಂಗ್ ಅಂತ ಆಗುತ್ತೆ. ಇವಾಗ ನಮ್ದು ಅದು ಇವಾಗ ಇದರಿಂದ ಮರಿಗಳು ಬಂದಿರೋದು. ಸೊ ಇವಾಗ ನಾನು ಬ್ಲಡ್ ಲೈನ್ ಚೇಂಜ್ ಮಾಡಬೇಕು. ಇವಾಗ ಆಲ್ರೆಡಿ ಇನ್ನೊಂದು ತೊಗೊಂಬಂದು ಇಟ್ಕೊಂಡಿದ್ದೀನಿ ಅಲ್ಲಿ.
ಅದು ಆಲ್ಮೋಸ್ಟ್ ಒಂದು ಎಫ್ ತ್ರೀ ಎಫ್ ಫೋರ್ ರೇಂಜಿಗೆ ಬರುತ್ತೆ ಅದು. ಸಿಕ್ಸ್ ಮಂತ್ಸ್ ಸಾರಿ ಸಿಕ್ಸ್ ಅಲ್ಲ ಫೋರ್ ಮಂತ್ಸ್ ಓಲ್ಡ್ ಅದು. ನಲ್ವತ್ತು ನಲವತ್ತೈದು ಕೆ ಜಿ ಹತ್ರ ಇದೆ. ಸೊ ನಾನು ಇವಾಗ ಅದೇನು ಮಾಡ್ತಾ ಇದ್ದೀನಿ ಅಂದರೆ ಇವಾಗ ಬ್ಲಡ್ ಲೈನ್ ಒಂದು ಸ್ವಲ್ಪ ಲೈಟಾಗಿ ಚೇಂಜ್ ಮಾಡೋದಕ್ಕೆ ಅಂತ ಹೇಳಿ ಇನ್ನೊಂದು ತೊಗೊಂಬಂದಿದೆ. ನೆಕ್ಸ್ಟ್ ಬರಬೇಕಾದ್ರೆ ಎಫ್ ತ್ರೀ ಎಫ್ ಫೋರ್ ಮರಿಗಳು ಬರ್ಬೋದು. ಬಟ್ ಸದ್ಯಕ್ಕೆ ನನ್ನ ಹತ್ರ ಇರೋದೆಲ್ಲನೂ ನಿಮ್ಗೆ ಇಲ್ಲೇ ಕಾಣಿಸುತ್ತೆ. ಅದನ್ನೇ ಹೇಳ್ತಾರಲ್ಲ, ಅಕ್ಕನ ತೋರಿಸ್ಬಿಟ್ಟು ತಂಗಿನ ಮದುವೆ ಮಾಡ್ಕೊಟ್ರು ಅಂತ, ಆ ಥರ ಎಲ್ಲ ತಂಗಿ ತೋರಿಸಿ ಅಕ್ಕನ ನಮ್ಮ ಹತ್ರ ಇರೋದಿದೆ, ಇದನ್ನೇ ಕೊಡೋದು. ಸೊ ನೋಡಿ ಇಲ್ಲೆಲ್ಲ ಕಾಣಿಸ್ತಾ ಇದೆ ನಿಮಗೆ. ಆಲ್ರೆಡಿ ದಿನ ಒಂದು ಒಂದು ತಿಂಗಳಿಗಿಂತ ಕಮ್ಮಿ ಮರಿಗಳು ಹಾಲು ಕೊಡ್ತಾ ಇದ್ದೀವಿ, ಅದನ್ನು ಹುಲ್ಲು ತಿಂತಾ ಇದೆ. ಇಲ್ಲಿ ಕಾಣಿಸ್ತಿದೆ ನೋಡಿ, ಇದು ಅದೇ ಹಾಲ್ಗೋಸ್ಕರ ಇದು ಮಾಡ್ತಾ ಇದೆ. ಇದು ಅಷ್ಟೇ, ಇದು ಕಾಣಿಸ್ತಾ ಇದೆ ನಿಮಗೆ, ಮಾರ್ಕಿಂಗ್ ಆಗಿದೆ, ಬ್ಲ್ಯಾಕ್ ಇದೆ ಇದ್ರದ್ದು. ಸೊ ಇದೇ ನಾರಿ ಸುವರ್ಣ, ಇದರಿಂದ ಮೂರು ಮರಿ ಬಂದಿರೋದು. ಸೊ ಎರಡು ಬ್ಲ್ಯಾಕ್ ಹೆಡ್ ಇದು ಬಂದಿದೆ, ಇನ್ನೊಂದು ಇದು ಅದರ ತಾಯಿ ಥರ ಬಂದಿದೆ.
ಈಗ ಡಾರ್ಪರು ನಾರಿ ಸುವರ್ಣ ಜೊತೆ ಕ್ರಾಸ್ ಆಗಿ ನಾಲ್ಕು ಮೂರು ಮರಿ ಕೊಟ್ಟಿದೆ.
ಮೂರು ಮರಿ ಬಂದು ನನ್ನ ಸ್ನೇಹಿತರೊಬ್ಬರು ಇದ್ದಾರೆ, ಮಂಜುನಾಥ್ ಅಂತ ಹೇಳ್ಬಿಟ್ಟು. ಲಾಸ್ಟ್ ಟೈಮ್ ನೀವು ನೋಡಿರ್ಬೋದು, ಅವರು ಡಾರ್ಪರ್ ಸ್ಪೆಸಿಫಿಕ್ಲಿ ಡಾರ್ಪರಲ್ಲೇ ಬ್ರೀಡ್ ಮಾಡ್ತಾರೆ. ಅವ್ರ ಹತ್ರ ನಾನು ಕೇಳಿದಾಗ ಈ ಥರ ಮಾಡ್ತಾ ಇದ್ದೀನಿ ಏನು ಅಂತ ಹೇಳಿದಾಗ ಅವ್ರು ನನಗೆ ಇದನ್ನು ನಾರಿ ಸುವರ್ಣ ಫುಲ್ ಬ್ಲಡ್ ಲೈನಲ್ಲಿ ಬ್ರೀಡ್ ಆಗಿರೋದು ಮೇಲ್ ಕೊ ಫೀಮೇಲ್ ಕೊಟ್ಟರು. ಸೊ ನಾನು ತೊಗೊಂಬಂದಾಗ ಆಲ್ಮೋಸ್ಟು ತ್ರೀ ಮಂತ್ಸ್ ಏನೋ ಪ್ರೆಗ್ನೆಂಟ್ ಏನೋ ಇತ್ತು ಅದು. ಆಲ್ಮೋಸ್ಟ್ ನನಗೊಂದು ಫೈವ್ ಮಂತ್ಸ್ ಫೈವ್ ಮಂತ್ಸ್ ಆದ್ಮೇಲೆಲ್ಲ ಮೂರು ಮರಿ ಆಗ್ತು ಅವ್ರು ಹೇಳ್ದಂಗೆ. ಸೊ ಇವಾಗ ನನ್ನ ಹತ್ರ ಇದೆ, ಅದ್ರದ್ದೇನೆ ಅವ್ರ ಹತ್ರನೇ ನೀನು ಎರಡು ಮೂರು ತೊಗೊಂಬಂದಿದ್ದೀನಿ. ಸೊ ಅವ್ರು ಹೇಳೋದು ಇಷ್ಟೇ, ಸರ್ ತೊಗೊಂಡೋಗಿ ನಿಮ್ಮ ಹತ್ರನೇ ಸಾಕೊಳ್ಳಿ, ಎಫ್ ಟು ಆಗಲಿ ಎಫ್ ತ್ರೀ ಆಗಲಿ. ಜನ ಹೇಳ್ತಾರೆ ಯಾರು ಇವಾಗ ಎಲ್ಲೇ ಹೋಗಿ ಕೇಳಿದ್ರು ಸರಿ, ಯಾಕಂದರೆ ನಾನು ಆಲ್ಮೋಸ್ಟ್ ನಿಮ್ಗೆ ಹೇಳ್ದಂಗೆ ಒಂದೂವರೆ ವರ್ಷ ರಿಸರ್ಚ್ ಮಾಡಿದೆ. ಈವನ್ ಸೌತ್ ಆಫ್ರಿಕಾ ಕೂಡ ಕಾಂಟ್ಯಾಕ್ಟ್ ಮಾಡಿದೆ, ಬ್ಲಡ್ ಲೈನ್ ಇದನ್ನ ಕೇಳಬೇಕು ಅಂತ ಹೇಳಿ. ಅವರು ಹೇಳಿದ್ರು ಸರ್ ಕಳ್ಸ್ಕೊಡ್ತೀವಿ, ದುಡ್ಡು ಟ್ರಾನ್ಸ್ಫರ್ ಮಾಡಿ ಹಾಗೆ ಅಂತ. ಎಷ್ಟು ಜೆನ್ಯೂನ್ ಇದೆ ಗೊತ್ತಿಲ್ಲ, ಯಾಕಂದರೆ ತುಂಬ ಜನ ಮೋಸ ಹೋಗ್ತಿದ್ದಾರೆ. ಕೊನೆಗೆ ನಮ್ಮ ಬೆಂಗಳೂರಲ್ಲಿ ಸಿಂಚನ ಫಾರ್ಮ್ ಅಂತ ಇದೆ, ಅಲ್ಲೂ ಹೋಗಿ ಚೆಕ್ ಮಾಡ್ಕೊಂಬಂದೆ. ಸಿಂಚನ ಅವ್ರಿಗೆ ಕೊಟ್ಟಿದ್ದು ಆ್ಯಕ್ಚುಲಿ ಮುಂಚೆ ಕನಕ್ಪುರದಲ್ಲಿ ಒಬ್ಬರಿದ್ರು, ಇದು ತುಂಬ ಜನ ಗೊತ್ತಿದೆ ಅನ್ನೋ ಗೊತ್ತಿಲ್ಲ, ಅವ್ರು ಸಿಂಚನ ಅವರು ಹೇಳಿದ್ದಾರೆ. ಸೊ ಅವ್ರ ಹತ್ರ ಇಂದ ಅವರೆಲ್ಲಾನು ಅವ್ರ ಬ್ಲಡ್ ಲೈನ್ ತಂದ್ಬಿಟ್ಟು ಸಿಮೆಂಟ್ ತರಿಸಿ ಅವ್ರು ಮರಿ ಮಾಡಿಸಿದ್ಮೇಲೆ ಕೊನೆಗೆ ಅವ್ರ ಹತ್ರದಿಂದ ಇವ್ರು ತೊಗೊಂಬಂದು ಶುರು ಮಾಡಿದ್ದು. ಸೊ ಅಲ್ಲೂ ಹೋಗಿ ಚೆಕ್ ಮಾಡಿದೆ, ಅವ್ರ ಹತ್ರನೆಲ್ಲ ಇತ್ತು ಫುಲ್ ಬ್ಲಡ್ ಲೈನ್. ಇವಾಗ ಕೃಷಿ ಮೇಳ ನಡಿಬೇಕಾದ್ರೆ ಪ್ರತಿ ವರ್ಷ ಅವ್ರು ಕರ್ಕೊಂಬರ್ತಾರೆ, ಅವ್ರದ್ದು ಬ್ರೀಡರ್ನ ತೊಗೊಂಬರ್ತಾರೆ. ಸೊ ಜನ ನೋಡಿದ್ರೆ ಗೊತ್ತಾಗುತ್ತೆ ಅದನ್ನ. ಏನಂದ್ರೆ ರೈತರು ಒಂದು ಒಂದೇ ಸಲ ನಾವು ನಾಲ್ಕೂವರೆ ಲಕ್ಷ ಅಂದ ತಕ್ಷಣ ಒಂದು ಸ್ವಲ್ಪ ಹಿಂದೆ ನಾಲ್ಕೂವರೆನಾ ಅಪ್ಪ ಅಂತ ಹಿಂದೆ ಹೋಗ್ತಾರೆ. ಯಾಕಂದ್ರೆ ಅವ್ರಿಗೆ ಒಂದೊಂದು ರೂಪಾಯಿ ಇನ್ನೊಂದು ಸೇವ್ ಮಾಡ್ಕೊಂಡು ಸೇವ್ ಮಾಡ್ಕೊಂಡು ಅವ್ರು ಬರೋಂಥದ್ದು. ಸೊ ಅಂಥವ್ರಿಗೆ ನಾವು ಲಕ್ಷ ಲಕ್ಷ ಅಂತ ಮಾತ್ರ ಎದುರ್ಕೋತಾರೆ. ಸೊ ನಾನು ಅದಕ್ಕೆ ಆದಷ್ಟು ಎಷ್ಟು ಕಮ್ಮಿ ಆಗುತ್ತೆ, ಸಾವಿರದಲ್ಲೇ ಮಾತಾಡೋಣ, ಇಪ್ಪತ್ತರಲ್ಲಿ ಮಾತಾಡೋಣ, ಇಲ್ಲ ಮೂವತ್ತರೊಳಗಡೆ ಮಾತಾಡೋಣ, ಇದು ನನ್ನ ಉದ್ದೇಶ ಆಯಿತು. ಸೊ ಆ ರೇ ಆ ರೇಂಜಲ್ಲಿ ಅವ್ರಿಗೆ ಕೊಟ್ಟರೆ ಅವ್ರು ಹೋಗಿ ಸಾಕಿದ್ಮೇಲೆ ಅವ್ರು ಯಾವ ಥರ ಬರುತ್ತೆ ಅವಾಗ ಅವ್ರು ಖುಷಿ ಆಗುತ್ತೆ. ನನ್ನ ಹತ್ರದಿಂದ ಇವಾಗ ಆಲ್ರೆಡಿ ಒಂದು ಐದಾರು ಜನ ರೈತರು ತೊಗೊಂಡೋಗಿದ್ದಾರೆ ಇಲ್ಲಿಂದ ನಾನೇ. ಸೊ ಅವರು ತುಂಬ ಖುಷಿ ಪಟ್ಟಿದ್ದಾರೆ ತೊಗೊಂಡೋಗ್ಬಿಟ್ಟು, ಸರ್ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ. ಯಾಕಂದರೆ ನಾವು ಹೇಳ್ಬೋದು, ನಾವು ಇಲ್ಲಿ ಕೊಟ್ಟಿಗೆನಲ್ಲಿ ಹೆಂಗಾರ ಸಾಕ್ಬೋದು, ರೈತರು ಸ್ವಂತ ಮಕ್ಳುಗಳನ್ನ ನೋಡ್ಕೊಂಡು ನೋಡ್ಕೋತಾರೆ ಸರ್. ಅವ್ರಿಗೆ ಇರ್ಕೊಳ್ಳೋಕೆ ಜಾಗ ಇರಲಿ ಪರವಾಗಿಲ್ಲ, ಚಿಕ್ಕದೊಂದು ಇಷ್ಟಿದ್ರೆ ಅದ್ರಲ್ಲಿ ಒಂದು ಕಡೆ ಅವ್ರು ಮಲ್ಕೋತಾರೆ, ಈ ಕಡೆ ಕುರಿ ಕಟ್ಟಾಕಿರ್ತಾರೆ, ಇದು ನೋಡ್ಕೋತಾರೆ. ಸೊ ಅವ್ರು ತೋರ್ಸಕ್ಕನ್ಸ ನಾವು ತೋರ್ಸೋಕ್ಕಾಗಲ್ಲ. ಸೊ ಆ ಇದರಿಂದನೇ ಅವ್ರು ತೊಗೊಂಡೋಗ್ಲಿ ಹೇಗೆ ರೆಸ್ಪಾನ್ಸ್ ಕೊಡ್ತಾರೆ ಅಂತ ಕೊಟ್ಟು ನಿಜವಾಗ್ಲೂ ತುಂಬ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ಆ ಬೇಸಿಸ್ ಮೇಲೆ ಅದಕ್ಕೋಸ್ಕರನೇ ಇವಾಗ ಮರಿಗಳೆಲ್ಲ ಜಾಸ್ತಿ ಆಗಿದೆ. ಹೇಗಾಗುತ್ತೆ ಅಂತ ಹೇಳಿದ್ರೆ, ಈ ನಾವು ಒಂದು ಸಮಾಜದಲ್ಲಿ ನಾನು ಒಬ್ಬನೇ ಬದುಕ ಬದುಕಕ್ಕಾಗಲ್ಲ, ಅವ್ರೂ ಹೆಲ್ಪ್ ಆಗಲಿ, ಇದು ನನ್ನ ಉದ್ದೇಶ.
ಎಷ್ಟು ಕಮ್ಮಿಗಾಗುತ್ತೆ ಅವ್ರನ್ನು ತೊಳ್ಕೊಂಡ್ರೆ ಹಿಂಗೆ ಮಾಡೋಣ ಅಂತ ಹೇಳಿ ಇವಾಗೊಂದು ಇದು F one F two ಜನ್ರೇಷನ್ದು ಮರಿಗಳು ನನ್ನ ಹತ್ರ ಇದೆ. ಸೊ ಇವಾಗ ನೀವು ನೋಡಿದ್ರೆ ನನ್ನ ಹತ್ರ ಆಲ್ರೆಡಿ ಇಷ್ಟಿರೋದ್ರಲ್ಲಿ ಎರಡೇ ಬ್ರೀಡರ್ ಇರೋದು. ಒಂದು ವೈಟ್ ಕಲರ್ ಡಾರ್ಪರ್ ಇದೆ, ಒಂದು ಬ್ಲ್ಯಾಕ್ ಹೆಡ್ ಇದೆ, ಇನ್ನೊಂದು ಹೊಸ ತೊಗೊಂಬಂದಿದ್ರೆ. ಅದು ಬಿಟ್ಟರೆ ಬಂಡೂರು ಒಂದು ಇಟ್ಕೊಂಡಿದೆ. ಇನ್ನು ಮಿಕ್ಕಿದ್ದು ಎಲ್ಲಾನು ಫಿಮೇಲು. ಸೊ ಆಲ್ಮೋಸ್ಟ್ ಒಂದು ಹತ್ತೇನೋ ಇವಾಗ ಮರಿ ಹಾಕಿದೆ. ಇನ್ನು ಮಿಕ್ಕಿದ್ದು ಎಲ್ಲ ಆಲ್ಮೋಸ್ಟ್ ಇನ್ನೊಂದು ಫಿಫ್ಟೀನ್ ಡೇಸು ತರ್ಟಿ ಡೇಸು ಅಥವಾ ಇನ್ನು ಒಂದು ಎರಡು ತಿಂಗಳು ರೇಂಜಲ್ಲಿ ಮರಿ ಹಾಕೋದೆ ಎಲ್ಲಾನು ಇದೆ. ಸೊ ಇರೋದು ನಮ್ಮ ಹತ್ರ ಎಲ್ಲ ಆಲ್ರೆಡಿ ಮರಿ ರೆಡಿ ಇದೆ ಕೊಡೋದಕ್ಕೆ ಅಂತ.